Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು Akhilesh Dabbekatta. Stop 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 stop. Social ಮೀಡಿಯಾದಲ್ಲಿ annamalai ಅವರು ತಮ್ಮ ಶರ್ಟ್ ಅನ್ನ ತೆಗೆದು ಚಾಟಿ ಏಟನ್ನ ಹೊಡ್ಕೊಂಡಿರೋ ವಿಡಿಯೋವನ್ನ ನೀವು ನೋಡಿದಿರಾ? ಇನ್ನು ಈ ವಿಡಿಯೋವನ್ನ ನೋಡ್ತಾ ಅನೇಕರು ಹಲವು ಮಾತುಗಳನ್ನ ಆಡ್ತಿದ್ದಾರೆ. ಅಯ್ಯೋ ಏನು ಗುರು, ಕೈ ತುಂಬಾ ಕಾಸನ್ನ ಹಿಡ್ಕೊಂಡು ಎ ಸಿ ರೂಮಲ್ಲಿ ಆರಾಮಾಗಿರ್ಬೋದು, ಆದ್ರೆ ಈತ I P S ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಯಾಕೆ ಇಂಥ ಪರಿಸ್ಥಿತಿ ಬಂತು ಅಂತ ವ್ಯಂಗ್ಯ ಆಡ್ದವರು ಇದ್ದಾರೆ. ಆದ್ರೆ ತಮಿಳುನಾಡಿನ ಬಿಜೆಪಿ ಘಟಕದ ಅಧ್ಯಕ್ಷ annamalai ಯಾಕೆ ಹೀಗೆ ರೋಡ್ನಲ್ಲಿ ಚಾಟಿ ಏಟನ್ನ ಹೊಡ್ಕೊಂತಿದ್ದಾರೆ? ಅಷ್ಟೇ ಅಲ್ಲ, ಚಪ್ಪಲಿಯನ್ನ ಧರಿಸೋದಿಲ್ಲ ಅಂತ ಒಂದು ಭೀಷ್ಮ ಪ್ರತಿಜ್ಞೆಯನ್ನ ಮಾಡಿದ್ದಾರೆ. ಇಷ್ಟಕ್ಕೂ ಏನ್ ಕಾರಣ? ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ annamalaiಯವರ ವಿಡಿಯೋ ಭಾರಿ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಇವೆಲ್ಲದಕ್ಕೂ ಏನ್ ಕಾರಣ ಅಂತೀರಾ? ಇಲ್ಲಿದೆ ನೋಡಿ ಅದರ ಕಂಪ್ಲೀಟ್ ಅಸಲಿ ಕತೆ. ಆಕೆ ಹತ್ತೊಂಬತ್ತು ವರ್ಷದ ಹೆಣ್ಣು ಮಗು. ಚೆನ್ನೈನ ಅಣ್ಣಾ ಯೂನಿವರ್ಸಿಟಿಯಲ್ಲಿ ಸೆಕೆಂಡ್ ಇಯರ್ ಡಿಗ್ರಿಯನ್ನ ಓದ್ತಿರೋ ಆ ಪುಟ್ಟ ಯುವತಿಯ ಮೇಲೆ ರಾಕ್ಷಸರು, ಅತಿ ರಾಕ್ಷಸರು ಅತಿ ಕ್ರೂರವಾಗಿ ಅತ್ಯಾಚಾರವನ್ನ ಎಸಗಿದ್ದಾರೆ. ಇದಕ್ಕಿಂತ ದಾರುಣ ಏನ್ ಗೊತ್ತೇನು? ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಆ ಹೆಣ್ಣುಮಗು ಕಂಪ್ಲೇಂಟ್ ಅನ್ನ ಕೊಟ್ರೆ ಈಕೆಗೆ ರಕ್ಷಣೆಯನ್ನ ನೀಡಿ ಆರೋಪಿಗಳಿಗೆ ತಕ್ಕ ಶಿಕ್ಷೆಯನ್ನ ಕೊಡಬೇಕಾಗಿತ್ತು. ಆದ್ರೆ ಇದನ್ನ ಬಿಟ್ಟು ಅವರು ನಮ್ಮವರು ಅನ್ನೋ ಕಾರಣಕ್ಕೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಒಟ್ಟಾಗಿ ಈ ಹುಡುಗಿಯ ಕ್ಯಾರೆಕ್ಟರ್ಗೆ ಮಸಿ ಬಳಿದು ಆಕೆಯ ಮೇಲೆ ಎರಡನೇ ಸುತ್ತಿನ ಅತ್ಯಾಚಾರಕ್ಕೆ ನಿಂತು ಬಿಟ್ಟಿದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಡಿಸೆಂಬರ್ ಇಪ್ಪತ್ಮೂರರ ರಾತ್ರಿ ತನ್ನದೇ ಅಣ್ಣಾ ಯೂನಿವರ್ಸಿಟಿಯ ಕ್ಯಾಂಪಸ್ ಒಳಗೆ ತನ್ನ ಗೆಳೆಯನ ಜೊತೆ ಮಾತನಾಡ್ತಾ ನಿಂತಿದ್ದ ಈ ಹುಡುಗಿಯ ಮೇಲೆ ಇಬ್ಬರು ದುರುಳರು ಹೊಂಚು ಹಾಕಿ ಆ ಯುವಕನಿಗೆ ಥಳಿಸಿ ಆತನೆದುರೇ ಆಕೆಯ ಮೇಲೆ ಅತ್ಯಾಚಾರವನ್ನ ನಡೆಸಿದ್ದು ಅಲ್ಲದೆ ಅದನ್ನ ವಿಡಿಯೋ ಕೂಡ ಮಾಡಿಕೊಂಡು ಯಾರಿಗೂ ಹೇಳಂಗಿಲ್ಲ, ನಾವು ಕರೆದಾಗಿಲ್ಲ ಬರ್ಬೇಕು ಅಂತ ಇಡೀ ಊರಿಗೆ ವಿಡಿಯೋವನ್ನ ಹಂಚ್ತೀವಿ ಅನ್ನೋದಾಗಿ ಧಮಕಿಯನ್ನ ಹಾಕಿದ್ರಂತೆ. ಅದು ಇನ್ಯಾರೋ ಅನಾಮಿಕರೇನಲ್ಲ, ಅದೇ ಕ್ಯಾಂಪಸ್ ಎದುರುಗಡೆ ಹೋಟೆಲ್ ಅನ್ನ ನಡೆಸ್ತಿರೋರು. ದಿನನಿತ್ಯ ನೋಡು ಮುಖಗಳೇ ನೋಡಿ. ಇಷ್ಟೆಲ್ಲ ಆದ್ರೂ ಕೂಡ ಮಾರನೇ ದಿನ ಧೈರ್ಯ ಮಾಡಿ ಆಗಿದ್ದಾಗ್ಲಿ ಅಂತೇಳಿ ಇಂಥವರು ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾಳೆ. ಆದ್ರೆ ಸಮಸ್ಯೆ ಆಗಿರೋದೇ ಇಲ್ಲಿ. ಈ ಅತ್ಯಾಚಾರದ ಆರೋಪಿಗಳಿದ್ರಲ್ಲ, ಇವ್ರ್ಯಾರು ಸಾಮಾನ್ಯರಲ್ಲ. ಆಳುವ ಪಕ್ಷ ಡಿಎಂಕೆಯ ಮುಖ್ಯಮಂತ್ರಿಯವರಿಗೂ ಕೂಡ ಕಾಂಟ್ಯಾಕ್ಟ್ ಇರೋ ಮರಿ ಪುಡಾರಿಗಳಂತ ಹೇಳಲಾಗ್ತಿದೆ.
ಹಾಗಾಗಿ ಅದರಲ್ಲೊಬ್ಬನ ಮೇಲೆ ಆಲ್ರೆಡಿ ಮೂರು ರೇಪ್ ಕೇಸ್ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಅನೇಕ ಪ್ರಕರಣಗಳು ದಾಖಲಾಗಿದೆಯಂತೆ. ಆತನ ಮೇಲೆ ಇನ್ನೂ ಕೂಡ ರೌಡಿ ಶೀಟರ್ ಓಪನ್ ಆಗಿಲ್ಲ ಅಂತೆ. ಹಾಗಾಗಿ ಆ ಸಂತ್ರಸ್ತೆಯ ಕ್ಯಾರೆಕ್ಟರೇ ಸರಿ ಇಲ್ಲ ಅನ್ನೋದಾಗಿ ಹೊಸ ಪ್ಲಾನ್, ಒಂದು ಕೆಟ್ಟ ಪಿತೂರಿಗೆ ರೆಡಿ ಹಾಕಿದ್ದಾರೆ ಅನ್ನೋದಾಗಿ ಹೇಳಲಾಗ್ತಿದೆ. ತೀರಾ ನಿಕೃಷ್ಟವಾಗಿ ಎಫ್ಐಆರ್ ಅನ್ನ ರೆಡಿ ಮಾಡಿ ಆ ಹೆಣ್ಣು ಮಗಳ, ಅವಳ ಹೆತ್ತವರ ಹೆಸರು, ವಿಳಾಸ, ಫೋನ್ ನಂಬರ್ ಸಹಿತವಾಗಿ ಸಂಪೂರ್ಣ ಮಾಹಿತಿಯ ಸಮೇತ ಇಡೀ ಎಫ್ಐಆರ್ ಲೀಕ್ ಮಾಡಿಸಿ ಊರಿಗೆ ಊರಿಗೆ ಹಂಚಿಬಿಟ್ಟಿದಾರಂತೆ. ಈ ರೀತಿಯಾದಂತ ಆರೋಪ ಈಗ ಡಿಎಂಕೆ ಸರ್ಕಾರದ ಮೇಲೆ ಕೇಳಿಬರ್ತಿದೆ. ಇವರೆಲ್ಲ ಎಷ್ಟೇ ಬಲಿಷ್ಠವಾಗಿರಲಿ, ಆ ಹುಡುಗಿಗೆ ನ್ಯಾಯವನ್ನ ಕೊಟ್ಟೇ ಕೊಡ್ತೀವಿ, ಇನ್ನು ಡಿಎಂಕೆ ಸರ್ಕಾರ ಪತನವಾಗೋವರೆಗೂ ಕೂಡ ಬಿಡೋದಿಲ್ಲ ಅಂತ ಶಪಥ ಮಾಡಿದ್ದಾರೆ ಬಿಜೆಪಿ ಘಟಕದ ಅಧ್ಯಕ್ಷ annamalai. ನಲವತ್ತ ಎಂಟು ದಿನಗಳ ಸ್ವಯಂ ಪ್ರಾಯಶ್ಚಿತ ದೀಕ್ಷೆ ಕೈಗೊಂಡು ಉಗ್ರ ಹೋರಾಟಕ್ಕೆ ಕರೆಯನ್ನ ನೀಡಿದ್ದಾರೆ. ಅದರ ಅಂಗವಾಗಿಯೇ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಯೆದುರೇ ಬೀದಿಯಲ್ಲಿ ನಿಂತು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇನ್ನು ತಮಿಳುನಾಡಿನಲ್ಲಿ ಚಾಟಿಗೆ ಅದರದ್ದೇ ಆದ ದೈವಿಕ ಮಹತ್ವ ಇದೆ. ಹಾಗಾಗಿ ಹೆಣ್ಣು ಮಗಳೊಬ್ಬಳಿಗೆ ಇಂತಹ ಅನ್ಯಾಯ ಆಗಿದೆ. ಹೀಗಾಗಿ ಪ್ರಾಯಶ್ಚಿತ್ತಕ್ಕಾಗಿ ಪ್ರತಿಯೊಬ್ಬರೂ ಅವರವರ ಮನೆಯ ಮುಂದೆ ಬೀದಿ ಬೀದಿಯಲ್ಲಿ ಸ್ವಯಂ ಆಗಿ ಚಾಟಿಯೇಟಿನ ಶಿಕ್ಷೆಯನ್ನ ವಿಧಿಸಿಕೊಳ್ಳುವ ಮುಖಾಂತರ ಈ ಪ್ರಕರಣದತ್ತ ಇಡೀ ದೇಶವೇ ಮುಖ ಮಾಡೋ ಕಾರ್ಯವನ್ನ ಮಾಡ್ತಿದ್ದಾರೆ. ಸದ್ಯ annamalaiಯವರು ಮನೆಯ ಮುಂದೆ ಚಾಟಿಯಿಂದ ಹೊಡೆದುಕೊಳ್ತಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇಡೀ ದೇಶದ ತುಂಬೆಲ್ಲ ಚರ್ಚೆಗೆ ಕಾರಣವಾಗಿದೆ. ಸದ್ಯ ಡಿಎಂಕೆ ಸರ್ಕಾರದ ಆಡಳಿತದಲ್ಲಿ ವಿದ್ಯಾರ್ಥಿನಿಯರಿಗೆ ಭದ್ರತೆ ಇಲ್ಲ ಅಂತ ಆರೋಪಿಸಿ ಬಿಜೆಪಿ ಮತ್ತು ಇತರ ಪಕ್ಷಗಳು ಅದರ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಜೊತೆಗೆ ನಲವತ್ತೆಂಟು ದಿನಗಳ ಸುದೀರ್ಘ ಉಪವಾಸವನ್ನ ಕೈಗೊಂಡಿದ್ದಾರೆ annamalai. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಕಾರಣ ನೋಡಿ annamalaiಯವರು ಈಗ ಇಂಥದ್ದೊಂದು ಪ್ರತಿಜ್ಞೆಯನ್ನ ಮಾಡಿರೋದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.